ಹೆಲೋ ಸ್ನೇಹಿತರೆ, ಎರಡು ವರ್ಷಗಳ ಹಿಂದೆ ಪ್ರೀತಿಗಾಗಿ ಪಾಕಿಸ್ತಾನದಿಂದ ಭಾರತಕ್ಕೆ ಅಕ್ರಮವಾಗಿ ಬಂದಂತಹ ನಾಲ್ಕು ಮಕ್ಕಳ ತಾಯಿಯೋರ್ವಳ ಬಗೆಗಿನ ವಿಚಾರ ಆಗ ಭಾರೀ ವೈರಲ್ ಆಗಿತ್ತು. ಆಕೆಯ ಹೆಸರು ಸೀಮಾ ಹೈದರ್. ಈಕೆ ಪಬ್ಜಿ ಆಡುವಂತಹ ವೇಳೆಯಲ್ಲಿ ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದ ನಿವಾಸಿಯಾಗಿರ್ತಕ್ಕಂತಹ ಸಚಿನ್ ಮೀನಾ ಎಂಬ ಯುವಕನ ಪರಿಚಯವಾಗಿ ನಂತರ ಆತನಿಗಾಗಿ ತಾನು ಭಾರತಕ್ಕೆ ಬಂದು ಆತನನ್ನು ವಿವಾಹ ಆಗಿರ್ತಾಳೆ. ಆಕೆ ತಾನು ಮಾತ್ರ ಬರುವುದಲ್ಲದೆ ತನ್ನೊಂದಿಗೆ ತನ್ನ ನಾಲ್ವರು ಗಂಡು ಮಕ್ಕಳನ್ನು ಕೂಡ ಕರೆತಂದಿರ್ತಾಳೆ. ಇವರಿಬ್ಬರ ಪ್ರೇಮ ಕತೆ ಭಾರತ ಮತ್ತು ಪಾಕಿಸ್ತಾನದಲ್ಲಿ ಚರ್ಚೆಯ ವಿಷಯವಾಗಿ ಮಾರ್ಪಾಡಾಗಿತ್ತು ಕೂಡ. ಸ್ನೇಹಿತರೆ, ಸಚಿನ್ ಮೀನಾ ಮಧ್ಯಮ ವರ್ಗದ ಕುಟುಂಬದವರಾಗಿರುವ ಕಾರಣ ಸೀಮಾ ಮತ್ತು ಆಕೆಯ ನಾಲ್ಕು ಜನ ಮಕ್ಕಳ ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳಲು ಮೊದಮೊದಲಿಗೆ ಸಚಿನ್ಗೆ ಕಷ್ಟ ಆಗಿರುತ್ತೆ. ಆಗಲೇ ನೋಡಿ ಇವರಿಗೆ ಯೂಟ್ಯೂಬ್ನಲ್ಲಿ ಚಾನೆಲ್ ಕ್ರಿಯೇಟ್ ಮಾಡುವ ಒಂದು ಐಡಿಯಾ ಹೊಳೆದದ್ದು. ನಂತರ ಇವರು ಯೂಟ್ಯೂಬ್ ಚಾನೆಲ್ಗಳನ್ನು ಕ್ರಿಯೇಟ್ ಮಾಡ್ತಾರೆ. ದೇಶದೆಲ್ಲೆಡೆ ಇವರ ಬಗೆಗಿನ ವಿಚಾರ ಗೊತ್ತಿರುವುದರಿಂದ ಜನತೆಗೆ ಇವರ ಪರಿಚಯವಂತೂ ಇದ್ದೇ ಇತ್ತು. ಆದ್ದರಿಂದ ಇವರ ವಿಡಿಯೋಗಳನ್ನು ನೋಡಲಾರಂಭಿಸ್ತಾರೆ. ನಂತರ ಕ್ರಮೇಣ ಇವರ ವಿಡಿಯೋಗಳು ವೈರಲ್ ಆಗಲಾರಂಭಿಸಿತ್ತು. ಇನ್ನು ಸೀಮಾಳ ಪ್ರಕಾರ ಐದು ನಿಮಿಷಗಳ ವಿಡಿಯೋದಲ್ಲಿ ಒಂದು ಸಾವಿರ ವೀಕ್ಷಣೆಗೆ ಸುಮಾರು ಇಪ್ಪತ್ತ ಐದು ರೂಪಾಯಿ ಪಡೆಯುತ್ತೇನೆ. ಆದರೆ ಯೂಟ್ಯೂಬ್ ಶಾರ್ಟ್ ವಿಡಿಯೋನಲ್ಲಿ ಒಂದು ಲಕ್ಷ ವೀಕ್ಷಣೆಗೆ ಒಂದು ಡಾಲರ್ ಅಂದರೆ ಎಂಬತ್ತರಿಂದ ಎಂಬತ್ತ ಎರಡು ರೂಪಾಯಿಯವರೆಗೂ ಆದಾಯ ಬರುತ್ತಿದೆ ಎಂದು ಸ್ವತಃ ಸೀಮಾ ಹೇಳಿಕೊಂಡಿದ್ದಾರೆ. ಅಂದರೆ ಈ ಮಾಹಿತಿಗಳ ಪ್ರಕಾರ ಯೂಟ್ಯೂಬ್ನಿಂದ ಸೀಮಾ ಅವರ ಮೊದಲ ಗಳಿಕೆ ನಲವತ್ತ ಐದು ಸಾವಿರ ರು ಆಗಿದೆ ಎಂದು ಹೇಳಿಕೊಂಡಿದ್ದಾರೆ. ಇನ್ನು ಮತ್ತೊಂದು ವರದಿಯ ಪ್ರಕಾರ ಪ್ರಸ್ತುತ ಅವರ ಮಾಸಿಕ ಗಳಿಕೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ರುಗಳವರೆಗೂ ಕೂಡ ಇದೆ ಅಂತ ಮಾಹಿತಿ ಬರ್ತಾ ಇದೆ. ಸ್ನೇಹಿತರೆ, ಸೀಮಾ ಮತ್ತು ಅವರ ಪತಿ ಸಚಿನ್ ಮೀನಾ ಒಟ್ಟು ಆರು ಯೂಟ್ಯೂಬ್ ಚಾನೆಲ್ಗಳನ್ನು ಹೊಂದಿದ್ದಾರೆ ಮತ್ತು ಅವರ ಆದಾಯವು ಯೂಟ್ಯೂಬ್ ಜಾಹೀರಾತುಗಳು, ಸೂಪರ್ ಚಾಟ್ ಮತ್ತು ವಿವಿಧ ಬ್ರ್ಯಾಂಡ್ಗಳ ಪ್ರಚಾರ ಹಾಗೂ ಪ್ರಾಯೋಜಿತ ವಿಡಿಯೋಗಳಿಂದ ಹಣ ಬರುತ್ತದೆ. ಇದಲ್ಲದೆ ಇದೇ ತಿಂಗಳ ಮಾರ್ಚ್ ಹತ್ತರಂದು ಸೀಮಾ ಹೈದರ್ ಹೆಣ್ಣು ಮಗುವಿಗೆ ಜನ್ಮ ನೀಡಿರ್ತಾರೆ. ತಮಗೆ ಬರುವ ಯೂಟ್ಯೂಬ್ನ ಆದಾಯದಿಂದಲೇ ಸದ್ಯಕ್ಕೆ ಸೀಮಾ ಹೈದರ್ ಹಾಗೂ ಕುಟುಂಬಸ್ಥರು ಉತ್ತಮ ಜೀವನವನ್ನು ನಡೆಸುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ.